ಯುವಕನ ಕೊಲೆ ಆರೋಪ ಪೊಲೀಸ್ ಠಾಣೆ ಮುಂದೆ ಪೋಷಕರ ಆಕ್ರಂದನ. ಕೊಳ್ಳೇಗಾಲ ಪಟ್ಟಣದ ಲಿಂಗನಾಪುರ ನಿವಾಸಿಯಾದ ಲಿಂಗರಾಜು ಮೃತ ದುರ್ದೈವಿ. ಶನಿವಾರ ಸಂಜೆ ಮೈಸೂರಿನಿಂದ ಕೊಳ್ಳೇಗಾಲಕ್ಕೆ ಪ್ರಯಾಣಿಸುತ್ತಿದ್ದ ವೇಳೆ ಪಟ್ಟಣದ ಹುಡುಗಿಯೊಬ್ಬಳ ಕಾಲು ತುಳಿದ ಎಂಬ ಕಾರಣಕ್ಕೆ ಹುಡುಗಿ ಮತ್ತು ಮೃತ ಲಿಂಗರಾಜು ಮಧ್ಯೆ ಜಗಳವಾದ ಹಿನ್ನೆಲೆ ಹುಡುಗಿ ತನ್ನ ಪೋಷಕರಿಗೆ ಕರೆ ಮಾಡಿ ತಿಳಿಸಿದ್ದಾಳೆ. ಪಟ್ಟಣದಲ್ಲಿ ಬಸ್ ಇಳಿಯುತ್ತಿದ್ದಂತೆ ಹುಡುಗಿಯ ಪೋಷಕರು ಆತನಿಗೆ ಹೊಡೆದಿದ್ದಾರೆ. ನಂತರ ಭಾನುವಾರ ಲಿಂಗರಾಜುವಿನ ಮೃತದೇಹ ಬೆಂಗಳೂರಿನ ದೀಪಾಂಜಲಿ ನಗರದ ರೈಲ್ವೆ ಹಳಿ ಮೇಲೆ ಛಿದ್ರವಾಗಿ ಬಿದ್ದಿದೆ. ಪೋಷಕರು ನನ್ನ ಮಗನ ಕೊಲೆಯಾಗಿದೆ ಎಂದು ಆರೋಪಿಸಿ ಪಟ್ಟಣದ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟಿಸಿ ನನ್ನ ಮಗನ ಕೊಲೆಯಾಗಿದ್ದು ಸಂಬಂಧಪಟ್ಟವರನ್ನು ಬಂಧಿಸಬೇಕೆಂದು ಆಗ್ರಹಿಸಲಾಯಿತು.
ಎನ್ಕ್ವೈರಿ ಮಾಡ್ತೀವಿ. ನೀವು ಯಾರಿಗೆ ಹೇಳ್ತೀರಾ ಅವ್ರ ಕಡೆಯಿಂದನೇ ಎನ್ಕ್ವೈರಿ ಮಾಡ್ತೀವಿ. ನಿಮಗೆ ಕೊಳ್ಳೇಗಾಲ ಪೊಲೀಸರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ನೀವು ಯಾರಿಗೆ ಹೇಳ್ತೀರಾ ಅವ್ರ ಕಡೆಯಿಂದನೇ ಎನ್ಕ್ವೈರಿ ಮಾಡ್ತೀವಿ. ನಾನು ಹೇಳ್ತೀನಿ, ಹೇಳ್ತೀನಿ. ಪೂರ್ತಿ ಮಾಡ್ತೀನಿ, ನಾನು ಪೂರ್ತಿ ಮಾಡ್ತೀನಿ, ನಾನು ಪೂರ್ತಿ ಮಾಡ್ತೀನಿ. ಒಂದು ನಿಮಿಷ, ಒಂದು ನಿಮಿಷ. ನಾನು ಹೇಳ್ತೀನಿ, ನಾನು ಹೇಳ್ತೀನಿ. ನಾನು ಹೇಳ್ತೀನಿ. ನಾವು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಾವು ಉನ್ನತ ಅಧಿಕಾರಿಯಿಂದ ನೀವು ಏನು ನಮ್ಮ ಪೊಲೀಸರ ಮೇಲೆ, ಕೊಳ್ಳೇಗಾಲ ಪೊಲೀಸರ ಮೇಲೆ ಆರೋಪಗಳನ್ನು ಮಾಡಿದ್ವಿ, ಆಯ್ತಾ? ಎನ್ಕ್ವೈರಿ ಮಾಡಿ 100% ಕ್ರಮ ತಗೊಂತೀವಿ, ಶಿಸ್ತು ಕ್ರಮ ತಗೊಂತೀವಿ. ಖಂಡಿತ ಖಂಡಿತ ಶಿಸ್ತು ಕ್ರಮ ತಗೊಂತೀವಿ. ಒಂದ್ ನಿಮಿಷ, ಗೊತ್ತಾಯ್ತಾ? ನಾನು ಹೇಳಿದ್ನಲ್ಲ, ನೀವೇನ್ ಹೇಳ್ತಾ ಇದ್ದೀರಿ ಅದಕ್ಕೆ ಸಂಪೂರ್ಣವಾಗಿ ನನ್ನ ಅಭಿಮತ ಇದೆ. ಒಂದ್ ನಿಮಿಷ, ನೀವೇನ್ ಹೇಳ್ತಾ ಇದ್ದೀರಿ ಅದಕ್ಕೆ ನನ್ನ ಸಂಪೂರ್ಣ ಅಭಿಮತ ಇದೆ. ನೀವೇನ್ ಹೇಳ್ತಾ ಇದ್ದೀರಿ ಅದನ್ನ 100% ಎನ್ಕ್ವೈರಿ ಮಾಡ್ಸೇ ಮಾಡಿಸ್ತೀವಿ, ಇಲ್ಲೇ ಬಿಡೋ ಪ್ರಶ್ನೆನೇ ಇಲ್ಲ. ಗೊತ್ತಾಯ್ತಾ? ಒಂದ್ ನಿಮಿಷ,
ಪೊಲೀಸ್ ಆಗಿದ್ದಾರೆ, ದಯವಿಟ್ಟು ಪ್ರಾಥಮಿಕವಾಗಿ ಅವರನ್ನ ಸಸ್ಪೆಂಡ್ ಮಾಡಿಸಿ ಮತ್ತೆ ತನಿಖೆ ಮಾಡಿಸಿ ಅಂತ ತಾವು ಸೂಪರಿಂಟೆಂಡೆಂಟ್ ಪೊಲೀಸ್ SP ಅವರಿಗೆ ಮನವಿ ಮಾಡ್ತೇನೆ.
ಒಂದ್ ನಿಮಿಷ. ಯಾವುದು ಎನ್ಕ್ವೈರಿ ಕಂಡಕ್ಟ್ ಮಾಡ್ದಾನೆ ಸಸ್ಪೆಂಡ್ ಆಗ್ಲಿ ಅಥವಾ ಬೇರೆದ್ ಮಾಡಿದ್ರೆ ತಪ್ಪಾಗುತ್ತೆ. ಅದು ಏನಕ್ಕೆ ತಪ್ಪಾಗುತ್ತೆ ಅಂದ್ರೆ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಹಂಗ್ ಮಾಡಿದ್ರೆ ತಪ್ಪಾಗುತ್ತೆ. ಆದ್ರಿಂದ ನೀವು ಆರೋಪ ಮಾಡ್ತಿದಿರಲ್ಲ, ಅವ್ರ ಮೇಲೆ ನಾವು ಉನ್ನತ ಅಧಿಕಾರಿಗಳಿಂದನೇ ತನಿಖೆ ಮಾಡಿಸ್ತೀವಿ. ಇವ್ರು ಏನ್ ಹೇಳಿದ್ದಾರೆ ಅದಕ್ಕೆ ನಮ್ಮ ಸಂಪೂರ್ಣ ಅಭಿಮತ ಇದೆ. ಅವ್ರ ಮೇಲೆ ಏನ್ ಕಂಪ್ಲೇಂಟ್ ಇದೆ ಅದನ್ನೇ ರೈಟಿಂಗ್ ಅಲ್ಲಿ ಕೊಡ್ಲಿ, ನಾವು ಕೂಡ ಅದನ್ನ ಎನ್ಕ್ವೈರಿ ಮಾಡಿಸ್ತೀವಿ. ಆಯ್ತಲ್ಲ? ಆದಷ್ಟು ಬೇಗ ಬೇಗನೆ ಮಾಡಿಸ್ತೀವಿ, ಆದಷ್ಟು ಬೇಗನೆ ಮಾಡಿಸ್ತೀವಿ, ಆದಷ್ಟು ಬೇಗನೆ ಮಾಡಿಸ್ತೀವಪ್ಪ. ನಿಮಿಷ ನಡ್ರಿ. ರೈಲ್ವೆ ಪೊಲೀಸಲ್ಲಿ ಕೇಸು ಇನ್ವೆಸ್ಟಿಗೇಷನ್ ಇದೆ. ಅವರು ತನಿಖೆ ಮಾಡ್ತಿದ್ದಾರೆ. ತನಿಖೆಯಲ್ಲಿ ಒಂದ್ ನಿಮಿಷ, ತನಿಖೆ ಮುಂದುವರಿದ ಭಾಗವಾಗಿ ಅವರು ಕೊಳ್ಳೇಗಾಲಕ್ಕೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಮಾತಾಡ್ಬಿಡ್ತೀನಿ. ತನಿಖೆ ಭಾಗವಾಗಿ ರೈಲ್ವೆ ಪೊಲೀಸರು ಇಲ್ಲಿಗೆ ಬಂದ್ರೆ ನಾವು ಅವರಿಗೆ ಸಂಪೂರ್ಣ ಸಹಕಾರ ಕೊಡ್ತೀವಿ. ಅದು ಅರೆಸ್ಟ್ ಅಲ್ಲಿ ಇರ್ಬೋದು, CCTV footage collect ಮಾಡೋದ್ರಲ್ಲಿ ಇರ್ಬೋದು, ಬೇರೆ ಮಾಹಿತಿಗಳಿರ್ಬೋದು, ಇಂಥ ಎಲ್ಲದರಲ್ಲೂ ಕೂಡ ನಾವು ಅವರಿಗೆ ಸಹಕಾರ ಕೊಡ್ತೀವಿ. ಆಯ್ತಲ್ಲ?